ಫಸ್ಟ್ ಕಂಪ್ಲೇಂಟ್ ಕೊಡೋದು. ಇಲ್ಲಿ ಕಂಪ್ಲೇಂಟ್ ತಗೋತಾರ. ಇಲ್ಲಿ ಕಂಪ್ಲೇಂಟ್ ತಗೊಂಡ ನಂತರ ಒಳಗೆ ಏನದಲ್ಲ ನಿಮ್ ಕಡೆಯಿಂದ ಬರ್ಸ್ಕೋತಾರ ಫಿರ್ಯಾದಿ.
ನೀವೆಲ್ಲ ರೈಟಿಂಗ್ ಫಾರ್ಮ್ನ್ಯಾಗ ಕೊಡ್ಬೇಕು. ನಿಮ್ಗೆ ಏನಾಗಿರ್ತೈತಿ, ನಿಮ್
ರೈಟಿಂಗ್ನಾಗ ಏನ್ ಬರೆದು ಕೊಡುವಂಥದ್ದು ಕಂಪ್ಲೇಂಟ್, ನಿಮ್ಗೆ ಏನ್ ಸಮಸ್ಯೆ ಐತೆ ಅನ್ನೋದ್ರ ಬಗ್ಗೆ ಕಂಪ್ಲೇಂಟ್ ಬರ್ಸ್ಕೊಂತಾರ. ಬರ್ಸ್ಕೊಂಡ ನಂತರ ಅಲ್ಲಿ FIR ಹಾಕ್ತಾರ.
ಕಂಪ್ಲೇಂಟ್ ಅಂದ್ರೆ ಏನು? ಈಗ ನಿಮ್ ಮನಿ ಕಳ್ತನ ಬಂದ, ಕಳ್ತನ ಆಗೈತೆ, ನಿಮ್ ಮನಿ ಕಳ್ಳರು ಬಂದಾರ, ನಿಮ್ ಸಾಮಾನ್ ತಗೊಂಡ್ ಹೋಗ್ಯಾರ. ನೀವ್ ಎಲ್ಲಿ ಬರ್ತೀರಿ? ಸಡನ್ ಈಗ ಪೊಲೀಸ್ ಸ್ಟೇಷನ್ ಬರ್ತೀರಿ. ಏನ್ ಮಾಡ್ತೀರಿ? ಸರ್ ಸರ್ ನಮ್ಮ ಮನಿ ಕಳ್ಳರು ಬಂದಾರ, ನಮ್ಮೆಲ್ಲ ಸಾಮಾನ್ ತಗೊಂಡ್ ಹೋಗ್ಯಾರ, ನೀವು ಬರ್ರಿ ಅಂದ್ರೆ ಅವ್ರು ಕೇಳಂಗಿಲ್ಲ.
ಬರ್ರಿ.
ನೀವ್ ಏನ್ ಮಾಡ್ಬೇಕು? ರಿಟರ್ನ್ ಫಾರ್ಮ್ನ್ಯಾಗ ಕೊಡ್ಬೇಕು. ಹಿಂಗ್ ಹಿಂಗ್ ಇವತ್ತಿನ ದಿನಾಂಕ, ಇವತ್ತು ಡೇಟ್, ಹಿಂಗ್ ಹಿಂಗ ನಮ್ಮ ಮನಿಗೆ ಇಷ್ಟು ಗಂಟೆ ಕಳ್ಳರು ಬಂದಿದ್ರು, ನಾವ್ ಹಿಂಗ್ ಹಿಂಗ್ ನೋಡಿದ್ವಿ, ಹಿಂಗಾಯ್ತು ಅಂತ ಹೇಳಿ ಬರದ್ ಇಲ್ಲಿ ಸಬ್ಮಿಟ್ ಮಾಡ್ಬೇಕು. ಸುಮ್ನೆ ನೀವು ಬರ್ರಿ ನಮ್ಮ ಮನಿಗ್ ಬರ್ರಿ ಅಂತ ಫೋನ್ ಹಚ್ಕಂದ್ರೆ ಬರಲ್ಲ. ಬಂದ್ ಇಲ್ಲಿ ಕಂಪ್ಲೇಂಟ್ ಮಾಡ್ಬೇಕು ಅವರೆಲ್ಲ.
ನಿಮಗೆ ಎಮರ್ಜೆನ್ಸಿ ಇನ್ನೊಂದು ಇರ್ತೈತಿ, 112 ಅಂತ ಹೇಳಿ. ಏನೇ ಸಮಸ್ಯೆ ಆದ ಟೈಮ್ನಾಗ ಅವ್ರಿಗೆ 112ದವ್ರಿಗೆ ಕಾಲ್ ಮಾಡಿದ್ರಿ ಅಂತ ಪ್ರೆಸೆಂಟ್ ಮನಿಗೆ ಬರ್ತಾರ ಅವ್ರು.
ಈ ನಂಬರ್ ಎಲ್ಲಿ ಕೇಳಿರಿ? 112 ನಂಬರ್ ಇನ್ನೊಂದ್ ಕಡೆ ಕೇಳಿರಿ ನಾವು ಮುಂಚೆ ಫೈರ್ ಸ್ಟೇಷನ್ ಹೋಗಿದ್ವಿಲ್ಲ.
ನಿಮಗೆ ಏನೇ ಸಮಸ್ಯೆ ಎಲ್ಲೇ ಆಗಲಿ,
ಹಾ,
ಎಲ್ಲೇ ಸಮಸ್ಯೆ ಆತಂದ್ರೆ ಯಾರು ಅಂಟಿ ಅವ್ರದ್ದು ಫೋನ್ ನಂಬರ್ ಫೋನ್ ತಗೊಂಡು 112 ಕಾಲ್ ಮಾಡೋದು. 112ದವ್ರು ಕೇಳ್ತಾರೆ ಏನು ಸಮಸ್ಯೆ ಐತಿ ಅಂತಲೇ ಇದ್ರಿ, ನೀವು ಪ್ಲೇಸ್ ಹೇಳಿದ್ರಿ ಅಂದ್ರೆ ಅಲ್ಲೇ ಬರ್ತಾರ. ಬಂದು ನಿಮ್ಗೆ ಏನು ಸಮಸ್ಯೆ ಐತಿ ಸರಿ ಮಾಡ್ತಾರ. ಬರ್ರಿ ಬರ್ರಿ, ರೇಖಾ ಟೀಚರ್ ಹೇಳ್ತಾರೆ ನಿಮ್ಗೆಲ್ಲ. ಬರ್ರಿ ಒಳಗೆ ಬರ್ರಿ. ಇದು ಏನದಲ್ಲ ಶೆಲ್. ಶೆಲ್ ಅಂದ್ರೆ
ಯಾರನ್ನ ಹಾಕ್ತಾರ ಇಲ್ಲಿ? ಇಲ್ಲಿ ಯಾರು ಹಾಕ್ತಾರ ಒಳಗ?
ಕಳ್ಳತನ ಮಾಡಿರ್ತಾರಲ್ಲ, ನೀವು ಇನ್ನ ಈಗ ಹೇಳಿದ್ರಲ್ಲ ಕಳ್ಳತನ ಮಾಡೋರು ಯಾರು ಬಡದವ್ರಿಗೆ ಇಲ್ಲಿ ಒಳಗೆ ಹಾಕ್ತಾರ.
ಕಳ್ಳರಷ್ಟಲ್ಲ, ಎಲ್ಲಾ ತಪ್ಪು ಮಾಡಿದವ್ರನ್ನ ಇಲ್ಲಿ ಹಾಕ್ತಾರ.
ಬರ್ರಿ ಎಲ್ಲಾರು ಈ ಕಡೆ ಬರ್ರಿ.
ಮ್ಯಾಮ್ ನಿಮ್ ಫೋನ್ ಕೊಡ್ರಿ. ಇವ್ರು ಕೊಡಕತ್ತಾರ.
ಇಲ್ಲಿ ಒಳಗೆ ಹಾಕ್ತಾರ.
ನಿಮ್ದ್ರಾಗ ಮಾಡ್ಬಿಡ್ರಿ. ತಪ್ಪು ಮಾಡಿದವ್ರನ್ನೆಲ್ಲಾರ್ನು ಒಳಗೆ. ಯಾರು ಮಾಡಿರ್ತಾರ ನೋಡ, ಹಾಕ್ತಾರ ಇಲ್ಲೇ ಪೊಲೀಸ್ ಅದಾರ.
ಯಾರು ತಪ್ಪು ಮಾಡ್ದವ್ರಿಗೆ, ಒಳ್ಳೆ ಕೆಲಸ ಮಾಡೋರಿಗೆ ಯಾರು ಏನು ಮಾಡಂಗಿಲ್ಲ. ತಪ್ಪು ಮಾಡ್ದವ್ರಿಗೆ, ಯಾರೇ ತಪ್ಪು ಮಾಡಿ ಕಳ್ತನ ಮಾಡಿದ್ರಂದ್ರೆ ಅವ್ರಿಗೆ ಆಗ್ತೈತಿ, ಯಾರಿಗಾರೇ ಬಡದ್ರಂದ್ರೆ ಅವ್ರಿಗೆ ಆಗ್ತೈತಿ. ಇನ್ನೊಂದು ಏನ್ ತಪ್ಪು ಕೆಲಸ ಮಾಡ್ತಾರ ಅವ್ರಿಗೆ ಹಾಕ್ತಾರ.
ಈಗ ಸರಿ ಬಾಯ್ ಸಪ್ರೇಟ್ ಲೈನ್ ಮಾಡ್ರಿ ಅಂತ ಹೇಳಿದ್ವಿಲ್ಲ, ಹಂಗ ಸೆಲ್ ಬೇರೆ ಬೇರೆ ಇರ್ತಾವ. ಬಾಯ್ಸಿಗೆ ಬೇರೆ ಇರುತ್ತ, ಗರ್ಲ್ಸಿಗೆ ಬೇರೆ ಇರುತ್ತ.
ನೋಡ್ರಿ ಒಳಗೆ ನೋಡಿ ಬರ್ರಿ. ಒಳಗ ಅಲ್ಲಿ ಇದು ಅದಾವ, ಏನದಾವ ಅವು, ಏನಂತಾರ ಅವಕ್ಕ?
ಏನದಾವಲ್ ಒಳಗ?
ಗನ್ ಗನ್ ಅಂತಾರ ಅವಕ್ಕ. ನೋಡ್ದವ್ರು ಬರ್ರಿ, ನೋಡ್ಲಾರ್ದವ್ರು ನೋಡ್ರಿ. ಬರ್ರಿ
ನೋಡಿದಾರ ಬರ್ರಿ ಬರ್ರಿ ಮುಂದೆ ನೆಕ್ಸ್ಟ್ ಇನ್ನು ಭಾಳ.
ಬರ್ರಿ ಒಳಗ್ ಬರ್ರಿ, ಒಳಗ್ ಬರ್ರಿ ಒಳಗ್.
ಯಾವ ಸ್ಕೂಲು?
ಇಲ್ಲಿ ಏನೈತಲ್ಲ, ನೀವು ರಿಟರ್ನ್ ಕಂಪ್ಲೇಂಟ್ ಕೊಟ್ಟಿರ್ತೀರಿಲ್ಲ, ಅದನ್ನು ಇದು ಮಾಡಿಕರಿಂದ ಇಲ್ಲಿ ಏನದಲ್ಲ FIR ಮಾಡ್ತಾರೆ. ಇಲ್ಲಿ
ಈಗ ಆನ್ಲೈನ್ ಪೋರ್ಟಲ್
ಕೇಸ್ ಬರೆದ್ ಕೊಟ್ಟಿರ್ತಿರ್ಲಿಲ್ಲ ಏನಾಗೈತೆ ಅಂತ ಹೇಳಿ, ಅಲ್ಲಿ ಅವರು ಟೈಪ್ ಮಾಡಿ FIR ಮಾಡ್ತಾರೆ. FIR ಮಾಡೋದಿತ್ತಂದ್ರ, ಸೀರಿಯಸ್ ಕೇಸ್ ಇತ್ತಂದ್ರ
ಕಂಪ್ಯೂಟರ್ದಾಗ ಏನದಲ್ಲ FIR ಮಾಡ್ತಾರೆ.
ಹಾ, ಅದೇ ಅದೇ ರೀ. ಬಟ್ ಅದು ಆನ್ಲೈನ್ ಪೋರ್ಟಲ್ನಾಗ ಹಾಕಿದ ಪ್ರಕಾರ ತಗೊಳದಿಲ್ರಿ ಅದು 10 ವರ್ಷ.
ಪೊಲೀಸ್ನಾಗ ಅಂದ್ರೆ ಫಸ್ಟ್ ಸ್ಟೆಪ್ ಅಂದ್ರೆ ಪೊಲೀಸ್, ಆ ನಂತರ ಹವಾಲ್ದಾರ್,
ಅದು ಲಾಸ್ಟ್ ಟೈಮ್ ಡಿಜೆ ಆಫೀಸಿಂದ ಮಾಹಿತಿ ಕೇಳಿದ್ರಿ, ಗೊತ್ತ್ರಿ ಅದು 10 ವರ್ಷ ಆದವ್ರಿಗೆಲ್ಲ ಟ್ರಾನ್ಸ್ಫರ್ ತಗೊಂಡ್ರಿ.
ಆ ನಂತರ ASI. ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲಿ ಈ ಕಡೆ ನೋಡಿ ಬರ್ರಿ.
ಈಗ ಅದ್ರ ಪ್ರಕಾರ ಮಾಡತ್ತಾರ.
ASI, ಆ ನಂತರ PSI ಅವರು.
ಈಗ ಪೋರ್ಟಲ್ ಪ್ರಕಾರ ಮಾಡ್ರಿ ಅಂತೇಳಿ ಪೊಲೀಸ್ ಅನ್ನತ್ತಾರ್ರಿ.
ಒಂದು ಸ್ಟೇಷನ್ಗೆ ಏನದಲ್ಲ PSI ಅವರು ಇಬ್ರು PSI ಅವರು ಇರ್ತಾರ. ಆ ನಂತರ ಒಬ್ರು ಎರಡು ಮೂರು ಪೊಲೀಸ್ ಸ್ಟೇಷನ್, ಇಲ್ಲಾಂದ್ರೆ PI police station ಇದ್ರೆ ಒಂದು ಪೊಲೀಸ್ ಸ್ಟೇಷನ್ಗೆ ಒಬ್ರು CPI ಅಂತ ಇರ್ತಾರ, PI ಅಂತ.
ಅದು ರೀ ಮೊದಲು ಇತ್ತು ಸರ್, ಈಗ ಏನೂ ಇಲ್ರಿ. ಮೊದಲ ನಮ್ಮ ಟೈಮ್ನಾಗ ಇದ್ದಲ್ರಿ, ಅಲ್ಲಿ DJ office ಒಬ್ರು ಇದ್ರಿ, Anil Kumar ಅಂತ ಇದ್ರು ಆ ಟೈಮ್ನಾಗ.
ಆ ನಂತರ DSP, DSP ಆ ನಂತರ ಅಡಿಷನಲ್ SP, SP ಅಂತ ಇರ್ತಾರ.
ಅವ್ರು ನಮ್ ಕೆಲಸ ಅವ್ರ ಮಾಡ್ತಿದ್ರಿ, ಅವ್ರಿಗೆ
ಬರೀ.
ಕೇಳ್ತೀರಿ ಸ್ವಲ್ಪ. ಹಂಗ ಕಾನ್ಸ್ಟೇಬಲ್ಲು, ಆಮೇಲೆ ಹವಾಲ್ದಾರ್, ಅದಾದ್ಮೇಲೆ ASI, ಅದಾದ್ಮೇಲೆ PSI, ಹಂಗ
16 ಬ್ಯಾಚ್ ಏನ್ರಿ? ನಮ್ದು 16 ರೀ.
ಹ್ಮ್.
ಅವ್ರವ್ರ ಎಕ್ಸಾಮ್ ಬರೆದು ಅವ್ರವ್ರ ಎಕ್ಸ್ಪೀರಿಯನ್ಸ್ ಪ್ರಕಾರ ಅವ್ರಿಗೆ ಪೊಸಿಷನ್ಸ್ ಕೊಟ್ಟಿರ್ತಾರ.
ಇನ್ನೂ ಸ್ಟಾರ್ಟ್ ಮಾಡಿಲ್ಲ ಅವಾಗ. ಅವಾಗ ಇನ್ನೂ ಟೈಮ್ ಸಿಕ್ತ್ರಿ 90 ಬಂದ್.
ಅಲ್ಲಿ ಹೆಂಗ್ ನೋಡ್, ಪೋಸ್ಟ್ ಆಫೀಸ್ನಾಗ ನೀವ್ ಹೆಂಗ ಪೋಸ್ಟ್ ಮಾಸ್ಟರು, ಪೋಸ್ಟ್ ಮ್ಯಾನು, ಆಮೇಲೆ ಬೇರೆ ಬೇರೆ ಹೆಲ್ಪರ್ಸ್ ಎಲ್ಲ ಇದ್ರಿಲ್ಲ. PSI ಯಾರ್ ಆಗ್ತೀರಿ?
Thank you, thank you.
PSI ನಿಮ್ ಒಳಗ ಯಾರಾಗ್ತೀರಿ?
ಯಾರು ಹಾಕ್ತಿರು?
PSI ಯಾರಾಗಕ್ ಇಷ್ಟಪಡ್ತೀರಿ? Raise your hand.
Yeah, very good, very good, very good, very good.
Wow, ಓದ್ಬೇಕಂದ್ರೆ ಚಂದಾಗ.
Fire very good,
Hero, fire fighter.
post, very good. ಇದಕ್ಕೆ ಏನಂತಾರಪ್ಪ? ಹಾಂ, ಆಟ ಆಡ್ತೀರಿ? ಗನ್ ನೋಡಿರಿ? ನೋಡಿದ್ರಿ? ಹಾಂ, ಹಾಂ, ಏನು ಮಾಡ್ತಾರಪ್ಪ ಗನ್? ಏನು ಮಾಡ್ತಾರೆ? ಹಾಂ, ಯಾರಿಗೆ ಹೊಡಿತಾರ? ಕಳ್ಳರಿಗೆ. ವೆರಿ ಗುಡ್, ಕಳ್ಳರಿಗೆ ಹೊಡಿತಾರ. ವೆರಿ ಗುಡ್, ಹೌದಲ್ಲ? ಹೊಡೆದ? ಗನ್ ನೋಡಿದ್ರಲ್ಲ? ಹಾಂ, ಗುಡ್.
ಅಂದ್ರೆ ನಮ್ಮ ಮಕ್ಕಳಿಗೆ ಕೆಲವೊಂದು ಟಾಪಿಕ್ಸ್ ಇದಾವೆ. ಅಂದ್ರೆ ಕಮ್ಯುನಿಟಿ ಹೆಲ್ಪರ್ಸ್ ಅಂತ ಒಂದು ಟಾಪಿಕ್ ಇದೆ, ಒಂದು ಲೆಸನ್ ಇದೆ. ಅದರಲ್ಲಿ ಎಲ್ಲ ಹೆಲ್ಪರ್ಸ್ ಅಂದ್ರೆ ಪೋಸ್ಟ್ಮನ್ ಆಗಲಿ, ಫೈರ್ ಸ್ಟೇಷನಲ್ಲಿರೋ ವರ್ಕ್ ಮಾಡೋರೆಲ್ಲ ಫೈರ್ ಫೈಟರ್ ಆಗಲಿ, ಪೊಲೀಸ್ ಮ್ಯಾನ್ ಆಗಲಿ, ಡಾಕ್ಟರ್ಸ್ ಆಗಲಿ, ಆ ಥರ ಕಮ್ಯುನಿಟಿ ಹೆಲ್ಪರ್ಸ್ ಬಗ್ಗೆ ನಮ್ಗೆ ಒಂದು ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ಬೇಕು ಅವ್ರಿಗೆ. ಸೊ ಅದೇ ಥರ ಅವರು ನಾವು ಕೇಳಿದ್ವಿ, ನೀವು ಎಲ್ಲಿ ಹೋಗಕ್ಕೆ ಇಷ್ಟಪಡ್ತೀರಾ ಅಂತ ಕೇಳಿದ್ರೆ ಹೇಳಿದ್ರು ಅವರು, ನಾವು ಫೈರ್ ಸ್ಟೇಷನ್ಗೆ ಹೋಗ್ತೀವಿ, ನಮ್ಗೆ ಪೋಸ್ಟ್ಮನ್ ತೋರಿಸ್ರಿ, ನಮಗೆ ಪೊಲೀಸ್ ಮ್ಯಾನ್ ತೋರಿಸ್ರಿ ಅಂತೆಲ್ಲ ಹೇಳಿದ್ರು. ಸೊ ಅವ್ರು ಚೂಸ್ ಮಾಡಿದ ಪ್ರಕಾರ ನಾವು ಇವತ್ತಿಲ್ಲಿ ವಿಸಿಟ್ ಮಾಡಿದ್ದೀವಿ. ಇಲ್ಲಿ ಸರ್ ತುಂಬ ಹೆಲ್ಪ್ ಮಾಡಿದರು. ಎಲ್ಲ ಸ್ಟಾಫ್ ಮೆಂಬರ್ಸ್ ಇಲ್ಲಿ ಏನು ಇದಾರಲ್ಲ ಅವರೆಲ್ಲ ನಮ್ಗೆ ಭಾಳ ಹೆಲ್ಪ್ ಮಾಡಿ ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದರು. ಇವ್ರು ನಮ್ಮ ಕೋಆರ್ಡಿನೇಟರ್ ಉಷಾ ಹನುಮ್ ಶೆಟ್ಟಿ ಅಂತ, ಇನ್ನೊಬ್ರು ನಮ್ಮದು ಸ್ಕೂಲ್ ಓನರ್ ಇದ್ದಾರೆ, ಅವ್ರು ಇವತ್ತಿಲ್ಲ. ಸೊ ನನ್ನ ಹೆಸರು ಸಂಧ್ಯಾ ಅಂತ, ನಾನು ಆ್ಯಸ್ ಅ ಟೀಚರಾಗಿ ವರ್ಕ್ ಮಾಡ್ತೀನಿ. ಇಲ್ಲಿ ಬಂದು ವಿಸಿಟ್ ಮಾಡೋದಕ್ಕೆ ನಮ್ಗೆ ತುಂಬ ಖುಷಿ ಇದೆ. ಭಾಳ ಕೋಆಪ್ರೇಟಿವ್ ಆಗಿದ್ದರು. Thank you, ಧನ್ಯವಾದಗಳು.
ಪೊಲೀಸ್ ಸ್ಟೇಷನ್ನಿಗೆ ಬಂದು ಒಂದು ಒಳ್ಳೆ ಮಕ್ಕಳಿಗೆ ಏನೆಲ್ಲ ಹೇಳ್ಕೊಡ್ಬೇಕು, ಪೊಲೀಸ್ ಸ್ಟೇಷನ್ ಅಂತಂದ್ರೆ ಏನು, ಅವರಿಗೆ ಸೊಸೈಟಿ ಒಳಗೆ ಪೊಲೀಸ್ ಅಂದ್ರೆ ಏನು, ಅವ್ರದ್ದು ಏನು ಪಾತ್ರ ಐತಿ ಅನ್ನೋದನ್ನ ಇಲ್ಲಿ ನಾವು ಮಕ್ಕಳಿಗೆ, ಸಣ್ಣ ಮಕ್ಕಳಿದ್ರು ಕೂಡ ಡಿಟೇಲ್ ಆಗಿ ಅವ್ರಿಗೆಲ್ಲ ಎಕ್ಸ್ಪ್ಲೇನ್ ಮಾಡಿ, ನಮಗೆಲ್ಲ ಪೊಲೀಸ್ ಸ್ಟಾಫ್ ಭಾಳ ಸಪೋರ್ಟ್ ಮಾಡಿ, ನಮ್ಮ ಸಣ್ಣ ಮಕ್ಕಳಿಗೆ ಅವ್ರ ಮೆಂಟಾಲಿಟಿಗೆ ತಿಳಿಯೋಂಗ ಭಾಳಷ್ಟು ಅರ್ಥ ಮಾಡಿಸಿ ಹೇಳ್ಕೊಟ್ಟಿದ್ದಕ್ಕೆ ನಾವು ಪೊಲೀಸ್ ಸ್ಟೇಷನ್ಗೆ, ಈ ರೂರಲ್ ಪೊಲೀಸ್ ಸ್ಟೇಷನ್ಗೆ ಮತ್ತು ಸರ್ಗೆಲ್ಲ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀವಿ. ಈ ನಮ್ಗಿದಕ್ಕೆಲ್ಲ ನಮ್ಮ ಮಕ್ಕಳಿಗೆ ಮತ್ತು ನಮ್ಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದಕ್ಕೆ thank you for all.